ಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರದ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಮಹಿಳಾ ವಿಚಾರಗೋಷ್ಠಿ ಮತ್ತು ಸಮಾವೇಶ. ಧರ್ಮಸ್ಥಳ ಯೋಜನೆಯಿಂದ ಮಹಿಳೆಯರ ಬದುಕು ಬದಲಾವಣೆಯಾಗಿದೆ, ಶಾಸಕ ಬೇಳೂರ್ ಅಭಿಮತ. ವಾರ್ತೆಗಳು ನೀವು ನೋಡ್ತಾ ಇರಿ, ಮುಂದುವರಿಯುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಮಹಿಳೆಯರ ಬದುಕಿನಲ್ಲಿ ಕ್ರಾಂತಿಕಾರಿಕ ಬದಲಾವಣೆಗೆ ಕಾರಣವಾಗಿರುವುದು ಆರೋಗ್ಯಕರ ಬೆಳವಣಿಗೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ಸಾಗರದ ಮಂಗಳಬೀಸು ಕೈಗಾರಿಕಾ ವಲಯದಲ್ಲಿ ಶ್ರೀ ಧರ್ಮಸ್ಥಳ ಯೋಜನಾ ಕಚೇರಿ ಸಭಾಂಗಣದಲ್ಲಿ ಫೆಬ್ರವರಿ 23ರಂದು ಹಮ್ಮಿಕೊಂಡಿದ್ದ ಮಹಿಳಾ ವಿಚಾರಗೋಷ್ಠಿ ಮತ್ತು ಮಹಿಳಾ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರು ಆರ್ಥಿಕ, ಸಾಮಾಜಿಕ ಸದೃಢರಾದಲ್ಲಿ ಕುಟುಂಬದ ಪ್ರಗತಿಯ ಜೊತೆಗೆ ರಾಜ್ಯ ಹಾಗೂ ರಾಷ್ಟ್ರದ ಪ್ರಗತಿ ಸಾಧ್ಯ ಎಂದು ಅವರು ಯೋಜನೆಯಿಂದ ಶಿಸ್ತುಬದ್ಧತೆ ಹಾಗೂ ಸ್ವಾವಲಂಬನೆ, ಸ್ವಉದ್ಯೋಗದೊಂದಿಗೆ ದೊಡ್ಡ ಸಂಘಟನಾ ಶಕ್ತಿಗೆ ಸಾಕ್ಷಿಯಾಗಿರುವುದು ಹೆಗ್ಗಳಿಕೆ ಎಂದರು. ಯೋಜನೆಯ ಸ್ಪರ್ಶದಿಂದ ಅತ್ಯಂತ ಉತ್ತಮವಾಗಿ ಕುಟುಂಬದ ನಿರ್ವಹಣೆಯಲ್ಲಿ ಯಶಸ್ಸು ಗಳಿಸುತ್ತಿರುವುದು ಮಾತ್ರವಲ್ಲದೆ ಮಕ್ಕಳಿಗೆ ಶಿಕ್ಷಣ ನೀಡಲು ಒತ್ತು ನೀಡುತ್ತಿರುವುದು ಸಮಾಜದ ದೊಡ್ಡ ಪರಿವರ್ತನೆಯ ಹೊಣೆಗಾರಿಕೆಯಾಗಿದೆ. ಶಿಕ್ಷಣದಿಂದ ಬಡವರ ಮಕ್ಕಳು ಐಎಎಸ್, ಐಪಿಎಸ್, ಕೆಎಎಸ್, ವೈದ್ಯರು, ಇಂಜಿನಿಯರ್ ಸೇರಿದಂತೆ ಉನ್ನತ ಹುದ್ದೆಗಳಲ್ಲಿ ಪಾದಾರ್ಪಣೆ ಮಾಡಲು ಅವಕಾಶವಾಗಿದೆ ಎಂದು ವಿವರಿಸಿದರು. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಧರ್ಮಸ್ಥಳ ಯೋಜನೆಯ ಕುರಿತು ಸಾಮಾಜಿಕ ಜಾಲತಾಣಗಳ ಮೂಲಕ ಅಪಪ್ರಚಾರ ಮಾಡುವ ಕೃತ್ಯಗಳು ನಡೆಯುತ್ತಿವೆ. ಯೋಜನೆಯ ಸದಸ್ಯರು ಅಂತಹ ಅಪಪ್ರಚಾರಗಳಿಗೆ ಕಿವಿಗೊಡಬಾರದು. ನಿಮ್ಮ ಬದುಕು ಅರಳಿಸುವ ಕೆಲಸ ಮಾಡುತ್ತಿರುವ ಯೋಜನೆಯನ್ನು ಬಿಡದೆ ಮತ್ತಷ್ಟು ಸದೃಢರಾಗಿಸುವ ದಿಕ್ಕಿನಲ್ಲಿ ಮುನ್ನಡೆಯಬೇಕು ಎಂದು ಶಾಸಕ ಬೇಳೂರು ಕಿವಿಮಾತು ಹೇಳಿದರು. ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ಸಿನ ಸೌಲಭ್ಯ ಕಲ್ಪಿಸಿದೆ. ಈ ಕುರಿತು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮೆಚ್ಚುಗೆ ವ್ಯಕ್ತಪಡಿಸಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಉಚಿತ ಬಸ್ಸಿನ ಯೋಜನೆಯಿಂದ ಧಾರ್ಮಿಕ ಕ್ಷೇತ್ರಗಳು ತುಂಬಿ ತುಳುಕುತ್ತಿವೆ. ಗ್ಯಾರಂಟಿ ಯೋಜನೆ ಉಪಯೋಗವಾಗುತ್ತಿದೆ ಎನ್ನುವ ಮೂಲಕ ಪ್ರಶಂಸನೀಯ ಎಂಬ ವಿಷಯ ವಿವರಿಸಿದರು. ಮಹಿಳೆಯರು ಯಾವುದೇ ಉದ್ಯೋಗವನ್ನು ಕೀಳರಿಮೆಗೆ ಇರಿಸಬಾರದು. ಭಿಕ್ಷೆ ಬೇಡುವುದು ತಪ್ಪು, ಆದರೆ ಯಾವುದೇ ಉದ್ಯೋಗ ಮಾಡುವುದು ತಪ್ಪಲ್ಲ ಎನ್ನುವ ಮೂಲಕ ಮಹಿಳಾ ಸ್ವಾವಲಂಬನೆಗೆ ಸ್ಫೂರ್ತಿದಾಯಕ ಮಾತುಗಳಿಂದ ಉತ್ತೇಜಿಸಿದರು. ಡಾಕ್ಟರ್ ಶಕುಂತಲಾ ಹಿರೇಮಠ್, ನಿವೃತ್ತ ಪ್ರಾಧ್ಯಾಪಕರು, ಮಹಿಳಾ ವಿಚಾರಗೋಷ್ಠಿಯ ಸಂಪನ್ಮೂಲ ವ್ಯಕ್ತಿಯಾಗಿ ಕುಟುಂಬ ನಿರ್ವಹಣೆ ಮತ್ತು ಮಹಿಳೆಯ ಪಾತ್ರ ಕುರಿತ ವಿಷಯ ಪ್ರಸ್ತಾಪಿಸಿ, ಸೋತು ಗೆಲ್ಲುವುದು ಮಹಿಳೆಯ ಕುಟುಂಬ ನಿರ್ವಹಣೆಯ ಪ್ರಮುಖ ಸೂತ್ರವಾಗಿದೆ ಎಂದರು. ತಾಯಂದಿರು ಕುಟುಂಬದ ನಿರ್ವಹಣೆಯಲ್ಲಿ ಹಿರಿಯರನ್ನು ಗೌರವಿಸುವ ಮೂಲಕ ಕೌಟುಂಬಿಕ ಸಮಸ್ಯೆಗಳಿಗೆ ಹಿರಿಯರಿಂದಲೇ ಪರಿಹಾರ ಕಂಡುಕೊಳ್ಳಬೇಕು.
ಕುಟುಂಬದಲ್ಲಿ ನಿಂದನೆಯ ಮಾತುಗಳಿಗೆ ಪ್ರತಿಕ್ರಿಯೆ ನೀಡದೆ ನಿರ್ಲಿಪ್ತ ಭಾವನೆಯಿಂದ ಸಹನಾಮೂರ್ತಿಯಂತೆ ನಿರ್ವಹಿಸುವ ಮುತ್ತಿನಂತಹ ಮಾತುಗಳಿಂದ ಮನಸ್ಸುಗಳ ಗೆಲ್ಲುವ ವಿಶಾಲ ಹೃದಯವಂತಿಕೆಯೇ ಯಶಸ್ವಿಯಾಗಿ ಕುಟುಂಬ ನಿರ್ವಹಣೆಯ ಅಂಶಗಳು ಎಂದು ವಿವರಿಸಿದರು. ಮಹಿಳೆಗೆ ಸಿಟ್ಟು ಪರಮಶತ್ರು. ಆದ್ದರಿಂದ ದ್ವೇಷಮುಕ್ತ ಭಾವಶುದ್ಧಿಯಿಂದ ವರ್ತಿಸುವ ಮೂಲಕವೇ ಕೌಟುಂಬಿಕ ನಿರ್ವಹಣೆಯ ಹೊಣೆಗಾರಿಕೆಯನ್ನು ನಿರ್ವಹಿಸಬೇಕು. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ. ಜನನಿಯೇ ಪ್ರಥಮ ಗುರು ಎಂಬ ಮಾತಿಗೆ ತಕ್ಕಂತೆ ಹುಟ್ಟಿದ ಮಗುವನ್ನು 5ನೇ ವರ್ಷದವರೆಗೂ ಮುದ್ದು ಮಾಡಿ ಬೆಳೆಸಬೇಕು. 5ರಿಂದ 14ನೇ ವರ್ಷದವರೆಗೆ ಬಡಿದು ಬುದ್ಧಿ ಕಲಿಸಬೇಕು. ಆಗ ಮಕ್ಕಳು ಉತ್ತಮ ನಡೆ ನುಡಿ ಮೂಲಕ ಸುಶಿಕ್ಷಿತ ಸಂಸ್ಕಾರವಂತರಾಗಿ ಹೊರಹೊಮ್ಮುತ್ತಾರೆಂದು ಹಿಂದಿನವರು ಗಾದೆ ಮಾತಿನಲ್ಲಿಯೇ ಹೇಳಿಟ್ಟಿದ್ದಾರೆ ಎಂದು ವಿವರಿಸಿದರು. ಕುಟುಂಬದಲ್ಲಿ ಮಕ್ಕಳನ್ನು ಸಂಸ್ಕಾರವಂತರನ್ನಾಗಿ ಬೆಳೆಸದೇ ಇದ್ದಲ್ಲಿ ಮಕ್ಕಳು ತಾಯಿಗೆ ಮತ್ತು ಹೆಚ್ಚು ಕಿರುಕುಳ ನೀಡುವಂತಾಗಿ ಅತ್ತೆಗಿಂತ ಭಿನ್ನವಾಗಿ ವರ್ತಿಸುತ್ತಾರೆ. ತಾಯಿಯ ಮೇಲೆಯೇ ದಬ್ಬಾಳಿಕೆ, ಸಿಟ್ಟು, ಸೆಡವುಗಳ ಮೂಲಕ ಸಹಿಸಿಕೊಳ್ಳಲಾಗದಂತಹ ವಿಚಿತ್ರ ನಡವಳಿಕೆಯಿಂದ ಕುಟುಂಬದ ನೆಮ್ಮದಿಗೆ ಭಂಗ ತರುತ್ತಾರೆಂದು ಎಚ್ಚರಿಸಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಮನ್ವಯಾಧಿಕಾರಿ ಗೌರಮ್ಮ ವಾರ್ಷಿಕ ವರದಿ ವಾಚಿಸಿದರು. ವೇದಿಕೆಯಲ್ಲಿ ಸದಸ್ಯರುಗಳ ಆರೋಗ್ಯ ಮಾಹಿತಿ ಶಿಬಿರ ಆಯೋಜಿಸಲಾಗಿದ್ದು, ಇದರ ಜೊತೆಯಲ್ಲಿ ವರದಿ ವಾಚನ, ಶಸ್ತ್ರಚಿಕಿತ್ಸೆ ಮೊದಲಾದ ವಿಷಯವನ್ನು ವರದಿ ವಾಚನದಲ್ಲಿ ವಿವರಿಸಿದರು. ಸಾಗರ ತಾಲೂಕಿನ 25 ಜ್ಞಾನ ವಿಕಾಸ ಸಂಘಗಳಿಗೆ ಕಳೆದ 3 ವರ್ಷಗಳಿಂದ ಲಾಭಾಂಶ 4,28,59,732 ರೂಗಳನ್ನು ವೇದಿಕೆಯಲ್ಲಿ ವಿತರಿಸಲಾಯಿತು. ಕ್ರೀಡೆ, ಚಿತ್ರಕಲೆ, ಸ್ವ ಉದ್ಯೋಗಗಳಲ್ಲಿ ಸಾಧನೆ ಮಾಡಿರುವ ವಿನುತಾ ಸುಬ್ರ ಹಾಗೂ ಗೌರಮ್ಮ ಆನಂದಪುರ, ಪ್ರೇಕ್ಷಾ ಎಲ್ ಗೌಡ, ಚಿತ್ರಕಲಾ ಶಿಕ್ಷಕ ರೂಪೇಶ್ ಎಸ್ ಇವರುಗಳನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಬಾಬು ನಾಯ್ಕ್, ಕೃಷಿ ಯಂತ್ರಧಾರಿಯ ಕೃಷ್ಣಮೂರ್ತಿ, ಕೆಡಿಪಿ ಸದಸ್ಯ ಹೊಳೆಯಪ್ಪ ಮನೆಘಟ್ಟ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಚಂದ್ರಪ್ಪ ಕಲ್ಸೆ, ಸಾಗರ ತಾಲೂಕು ಯೋಜನಾಧಿಕಾರಿ ಶಾಂತಾನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.